ಒಳಗಡೆ ಇರುವಂತವರೇ ಬಾಂಬ್ ಬಿಡಕ್ಕೆ ಅಂತ ಹೊರಟಾಗ ಮೋದಿಯವರು ಏನ್ ಮಾಡಕ್ಕಾಗುತ್ತೆ? ಇದು ಭದ್ರತಾ ವೈಫಲ್ಯ ಅಲ್ಲ. ಈ ದೇಶದಲ್ಲಿ ಅನ್ನ ತಿನ್ಕೊಂಡು ಈ ದೇಶಕ್ಕೆ ನಿಷ್ಠೆ ಇಟ್ಕೊಂಡಿಲ್ವಲ್ಲ, ಅವರೇ ಕಾರಣರಾಗಿದ್ದಾರೆ. ಅದನ್ನ ಕಾಂಗ್ರೆಸ್ನವ್ರು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮಲ್ಲಿ ಮುಂಬೈ ಬ್ಲಾಸ್ಟ್ ಆದಾಗ, ಮುಂಬೈನಲ್ಲಿ ಅಟ್ಯಾಕ್ ಆದಾಗ ಸಮುದ್ರ ದಾಟಿ ಬಂದಿದ್ರು. ಇವತ್ತು ನಿಮ್ಮ ಮನೆ ಪಕ್ಕದಲ್ಲಿ ಇದಾರಲ್ಲ, ಅವರೇ ಬರ್ತಾ ಇದ್ದಾರೆ, ಅವರೇ ಬಾಂಬ್ ಇಡ್ತಾ ಇದ್ದಾರೆ. ಇದಕ್ಕೇನ್ ಮಾಡ್ತೀರಿ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಕಾಶ್ಮೀರವನ್ನ ಬಿಟ್ಟು ದೇಶದಲ್ಲಿ ಇಂಥ ಘಟನೆ ಸಂಭವಿಸುತ್ತಾ? ಅದೇ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ನೀವು ಯೋಚನೆ ಮಾಡಿ. ಡೆಲ್ಲಿನಲ್ಲಿ ದೀಪಾವಳಿ ಹಿಂದಿನ ದಿನ ಎರಡ್ ಸಾವಿರದ ಐದರಲ್ಲಿ ಪಟಾಕಿ ಖರೀದಿ ಮಾಡ್ಲಿಕ್ಕೆ ಹೋಗಿದ್ರು, ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಹೋದಂತಹ ಹಿಂದೂಗಳ ಮೇಲೆ ದಾಳಿಯಾಗಿ ಅಲ್ಲಿ ಮಾರ್ಕೆಟ್ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಅರವತ್ತೈದಕ್ಕಿಂತ ಜನ ಹೆಚ್ಚು ಜನ ಸತ್ತೋದ್ರು. ಆಮೇಲೆ ಲುಂಬಿನಿ ಗಾರ್ಡನ್ ಅಲ್ಲಿ ಬ್ಲಾಸ್ಟ್ ಆಯ್ತು, ಜರ್ಮನ್ ಬೇಕರಿ ಬ್ಲಾಸ್ಟ್ ಆಯ್ತು, ಪುಣೆ ಬ್ಲಾಸ್ಟ್ ಆಯ್ತು, ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ಅಟ್ಯಾಕ್ ಆಯ್ತು, ಗುಜರಾತಿನ ಸೂರತ್ನಲ್ಲಿ ಅಟ್ಯಾಕ್ ಆಯ್ತು, ಮೈಸ್ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಅಟ್ಯಾಕ್ ಆಯ್ತು, ಮಲ್ಲೇಶ್ವರಂ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಈ ರೀತಿ ಸರಣಿ ಬಾಂಬ್ ಬ್ಲಾಸ್ಟ್ಗಳು ಯು ಪಿ ಎ ಸರ್ಕಾರದ ಸಂದರ್ಭದಲ್ಲಿ ಆಗಿದ್ದು. ಹತ್ತು ವರ್ಷದಲ್ಲಿ ಒಂದರಿಂದ ಒಂದು ಬಾಂಬ್ ಬ್ಲಾಸ್ಟ್ಗಳಾಯ್ತು. ಆದರೆ ನರೇಂದ್ರ ಮೋದಿ ಅವರು ಬಂದಾದ ನಂತರ ಹನ್ನೊಂದು ವರ್ಷಗಳಲ್ಲಿ ಈ ರೀತಿ ಒಂದು ಮೇಜರ್ ಸಿಟಿನಲ್ಲಿ ಈ ತರ ಘಟನೆ ನಡೆದಿರೋದು ಮೊದಲನೇದು. ಇದರಿಂದ ಎಷ್ಟು ಹತಾಶರಾಗಿ ಇವತ್ತು ಈ ತರ ಕ್ರಮ, ಇದು ಈ ತರದೊಂದು ಕೃತ್ಯಕ್ಕೆ ಕೈಗೆ ಹಾಕಿ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನರೇಂದ್ರ ಮೋದಿ ಅವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡೋ ಜೊತೆಗೆ ಭದ್ರತೆಯ ಭಾವನೆಯನ್ನು ಕೂಡ ಕೊಟ್ಟಿದ್ದಾರೆ.